ಸ್ನೇಹಿತರೆ ನಮಸ್ಕಾರ, GovindaGovinda, ಓಂ ನಮೋ ವೆಂಕಟೇಶಾಯ. ಈ ದಿನ ನಿನ್ನೆ ಎಚ್ ಕ್ರಾಸಿಂದ ಶ್ರೀನಿವಾಸಪುರ ಕ್ರಾಸು, ಶ್ರೀನಿವಾಸಪುರ ಕ್ರಾಸು ಅಂತಾರೆ, ಪ್ಲಸ್ ಪುಂಗನೂರು ಕ್ರಾಸು ಅಂತಾರೆ. ನಿನ್ನೆ ಬಂದು ಆಲ್ಟ್ ಪಾಯಿಂಟ್ಗೆ ಬಂದು ಬಂದಿದ್ದ ಟೈಮು ಹನ್ನೊಂದು ಗಂಟೆ ಆಯಿತು. ಬಂದು ವಿಶ್ರಾಂತಿ ತಗೊಂಡು ನೈಟು ಎರಡು ಗಂಟೆಗೆ ಮತ್ತು ಶ್ರೀನಿವಾಸಪುರ ಕ್ರಾಸಿಂದ ಈ ದಿನ ಮೂರನೇ ದಿವಸ ಪುಂಗನೂರಿಗೆ ಹೋಗೋದು. ಇಲ್ಲಿಂದ ಶ್ರೀನಿವಾಸಪುರ ಕ್ರಾಸ್ನಿಂದ ಪುಂಗನೂರು ನಲವತ್ತೈದು ಕಿಲೋಮೀಟ್ರ್ ಇದೆ. ಈಗ ಬೆಳಗ್ಗೆ ಎರಡು ಗಂಟೆಯಿಂದ ಇವ ಈಗ ಒಂಬತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಇನ್ನೂ ಹತ್ರ ಹತ್ರ ನಲವತ್ತೈದು ಅಂದರೆ ಇನ್ನೂ ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ. ಮೂವತ್ತೈದು ಕಿಲೋಮೀಟ್ರ್ ಹೋಗಬೇಕು. ಸ್ನೇಹಿತರೆ, ನಮ್ಮ ಈ ಪಾದಯಾತ್ರೆ ತುಂಬ ಚೆನ್ನಾಗಿದೆ. ಕೆಲವು ಕೆಲವು ಜಾಗಗಳಲ್ಲಿ ಶ್ರೀನಿವಾಸಪುರ ಕ್ರಾಸಿಂದ ಈ ಒಂಬತ್ತು ಕಿಲೋಮೀಟ್ರು ತುಂಬ ಎರಡು ದಿವಸ ಏನು ಅಷ್ಟೊಂದು ನೋವಾಗಿಲ್ಲ. ಈ ಈ ಈ ರಾತ್ರಿಯಿಂದ ನೋಡಿ ಈ ಥರ ಇರುತ್ತೆ, ಈ ಥರ ಫುಲ್ಲು ಕಿತ್ತೋಗಿದೆ ರೋಡೆಲ್ಲ. ಅವಾಗ ಸ್ವಲ್ಪ ನಾವು ರೋಡು ತಾರೆಲ್ಲ ಹೊರಟೋಗಿರೋ ಜಾಗದಲ್ಲಿ ಕಲ್ಲುಗಳಿರುತ್ತಲ್ಲ, ಅವಾಗ ಗೋವಿಂದ ಗೋಪಾಲ ಅಂದರೆ ಅದು ಚುಚ್ಚೋವಾಗ ಹೂವು ಥರ ಇರುತ್ತೆ. ಗೋವಿಂದ ಗೋಪಾಲ ಅಂತ ಸ್ವಾಮಿಯ ಸ್ಮರಣೆ ಮಾಡಿಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. GovindaGovinda. ದಯವಿಟ್ಟು ನಮ್ಮ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದಿಗೂ. ನಮ್ಮ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಓಂ ನಮೋ ವೆಂಕಟೇಶ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮ್ಮ ಬೆಂಬಲ ಬೇಕಾಗಿದೆ. ಓಂ ನಮೋ ವೆಂಕಟೇಶ. GovindaGovinda.
ಗೋವಿಂದ.
ಸ್ವಾಮಿ ಗೋವಿಂದ. ಸೋಮಯಾಜನಲ್ಲಿ ಐದು ಕಿಲೋಮೀಟ್ರು, ರಾಮಸಮುದ್ರಂ ಹದಿನಾಲ್ಕು ಕಿಲೋಮೀಟ್ರು, ಪುಂಗನೂರು ಮೂವತ್ತೆರಡು ಕಿಲೋಮೀಟ್ರು. ಅದು ಬಸ್ ಬರ್ತಾಯಿದೆ Punganur to Chintamani bus. Chintamani Punganur to Chintamani bus. Cold, ನೆಗಡಿ. ಈ ಮುಂಜಾನೆ ಬೆಳಗಿನ ಜಾವ ಬಂದು ಬೆಳಗಿನ ಎರಡು ಗಂಟೆಗೆ ಇರಲ್ಲ, ಈ ಐದು ಆರು ಗಂಟೆಗೆ ಫುಲ್ಲು ಮಂಜು, ಕೂದಲೆಲ್ಲ ನೆಂದೋಗುತ್ತೆ ಸ್ನಾನ ಮಾಡ್ದಂಗೆ. ಒಂದು ಕಡೆ ಕಾಲುಗಳು ಚುಚ್ಚೋವಾಗ ಗೋವಿಂದ ಗೋಪಾಲ, ಚುಚ್ಚೋವಾಗ ನೋವು, ಗೋವಿಂದ ಗೋಪಾಲ ಅಂದರೆ ಸಂತೋಷ.
ಈ ಕಡೆ ಸಖತ್ತಾಗಿರುತ್ತೆ ಪಾದಯಾತ್ರೆ. ಒಂದು ಕಿತ ಒಂದು ಕಿತ ಪಾದಯಾತ್ರೆ ಮಾಡಿದ್ರೆ ಒಂದು ಕಿತ ಪಾದಯಾತ್ರೆ ಮಾಡಿದ್ರೆ ಲೈಫ್ ಟೈಮ್ ಮಾಡೋಣ ಅನಿಸುತ್ತೆ. ಅದು ಹೆಂಗೆ ಅಂದರೆ, ನನ್ನ ಅನುಭೋಗ ಸ್ವಾಮಿ ನಿಜವಾಗ್ಲೂ ಹೇಳ್ತೀನಿ, ನಾನು ಮೊದಲನೇ ವರ್ಷ ಚಿಕ್ಕ ಹುಡುಗನ ಅವಾಗ ನಾನು ಅವಾಗ ನಾನು ಪಾದಯಾತ್ರೆ ನಮ್ಮ ವೆಂಕಟರಾಮಪ್ಪನ ಅಂತ ಹೋಗ್ತಾ ಇದ್ನು. ನನಗೆ ಗೊತ್ತಿಲ್ಲ, ನಾನು ಎಷ್ಟು ಚಿಕ್ಕ ಹುಡುಗನು, ಆ್ಯಕ್ಚುಲಿ ಹದಿನೇಳನೇ ವರ್ಷ ನಂದು. ನಮ್ಮ ಅಪ್ಪನ ಕರೆದು ನಮ್ಮ ಅಪ್ಪನ ಹಾಕೊ ಬಂದಿದ್ದಾನೆ ಮಾಲೆ ವೆಂಕಟರಾಮಪ್ಪನ ಜೊತೆ ಹೋಗ್ಬಿಟ್ಟು. ನಮ್ಮ ಅಪ್ಪನ ನಾಮಗ್ಲು ದೊಡ್ಡ ದೊಡ್ಡ ನಾಮಗ್ಲು ಹಣೆ ಹಣೆ ಮೇಲೆ ನಾಮಗ್ಲು ಹಾಕ್ಕೊಂಡು ನಮ್ಮ ಅಪ್ಪನ ಮನೆಗೆ ಬಂದು. ನಾನೆಲ್ಲ ಕೆಲ್ಸಕ್ಕೋ ಏನೋ ಹೋಗಿದ್ದೆ, ಹೋಗಿ ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಅಪ್ಪನ ನೋಡಿದೆ, ನಾಮಗ್ಲು ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡಿದ್ನು. ಅದು ನನ್ನ ಮನಸ್ಸಿಗೆ ಏನಾಯಿತೋ ಏನೋ ಗೊತ್ತಿಲ್ಲ, ಹಾಂ ನಾನೇನು ಎಸ್ತನ್ ಮಾಲ ಅಂದೆ ನಮ್ಮ ಅಪ್ಪನ ಹತ್ರ. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಮಾರನೇ ದಿವಸನೇ ಬೆಳಿಗ್ಗೆ ಹೋಗ್ಬಿಟ್ಟು ಮಾಲೆ ಹಾಕ್ಸ್ದೆ. ಸರಿ ಮಾಲೆ ಹಾಕಿ ಒಂದು ಒಂದು ಹನ್ನೊಂದು ದಿವಸ ಏನೋ ಮಾಲೆ ಮಾಲೆ ಧಾರಣೆ ಮಾಡಿ ದೀಕ್ಷೆ ಇದ್ದು ಆಮೇಲೆ ಪಾದಯಾತ್ರೆ ಸ್ಟಾರ್ಟ್ ಆಯಿತು. ಮೊದಲನೇ ದಿವಸ ಮೊದಲನೇ ದಿವಸ ನಡೆದ್ರಿ, ಸ್ವಲ್ಪ ನೋವಾಯಿತು, ಅದು ಇದು ಆಗ್ತಾಯಿತ್ತು. ಎರಡನೇ ದಿವಸ ಮೂರನೇ ದಿವಸ ಸ್ವಾಮಿ ಪಾದಯಾತ್ರೆ ಬೆಂಗಳೂರಿಂದ ನಾವು ಒಂದು ದಿವಸಕ್ಕೆ ಮೊದಲ ದಿವಸ ಮೂವತ್ತೈದು ಮೊದಲನೇ ದಿವಸ, ಎರಡನೇ ದಿವಸ ನಲವತ್ತು, ಮೂರನೇ ದಿವಸ ನಲವತ್ತೈದು, ನಾಲ್ಕನೇ ದಿವಸ ಐವತ್ತು, ಐದನೇ ದಿವಸ ಐವತ್ತೈದು, ಈ ಥರ ನಡೀತೀವಿ. ನಡ್ಕೊಂಡು ಹೋಗಿ ಹೋಗಿ ಹಿಂಗೆ ನಾವು ಶ್ರೀವಾರಿ ಮೆಟ್ಲು ಹತ್ತೋದು, ಅಲ್ಪಿರಿಗೆ ಹೋಗಲ್ಲ. ಹನುಮಯ್ಯ ಅವರು ಶ್ರೀವಾರಿ ಮೆಟ್ಲೆ ಅಂತ ಅವಾಗ ಹತ್ತಿ ದೇವ್ರ ಹತ್ರ ಹೋಗಿ ದರ್ಶನಕ್ಕೆ ಹೋಗ್ತಾ ಇದ್ದಿದ್ದು. ಅವಾಗ ಅವರು ಕಡಪ ಡಿಸ್ಟ್ರಿಕ್ ಕಡೆಯವರು, ಆಂಧ್ರ, ಹಂಗೆ ಹೋಗ್ತಾ ಇದ್ದಿದ್ದಂತೆ. ಅದರಿಂದ ಶ್ರೀವಾರಿ ಮೆಟ್ಲು ನಮಗೆ ಬೆಂಗಳೂರಿಂದ ಹತ್ತಿರ ರೋಡು, ಅದರಿಂದ ಅದೇ ಹೋಗೋದು. ಸ್ವಾಮಿ ನನ್ನ ಅನುಭವ ಫಸ್ಟ್ ವರ್ಷ ಮಾಲೆ ಹಾಕ್ಕೊಂಡು ಪಾದಯಾತ್ರೆ ಮಾಡಿಕೊಂಡು ಹೋಗಿ ಸ್ವಾಮಿ ದರ್ಶನ ಮೇಲ್ಗಡೆ ಹೋಗಿ ವೈಕುಂಠ ಏಕಾದಶಿಗೆ, ಅವಾಗ ವೈಕುಂಠ ಏಕಾದಶಿಗೆ ವೈಕುಂಠ ದ್ವಾರದಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ವೈಕುಂಠ ದ್ವಾರದಲ್ಲಿ ನುಗ್ಗಿ ಹಿಂಗೆ ಬಂದಮೇಲೆ ಮನೆಗೆ ಮನೆಗೆ ಕಾಲುಗಳು ನೋವಿರುತ್ತೆ, ಜೋಮ್ ಹಿಡ್ದಂಗೆ ಇರುತ್ತೆ ಅಲ್ಲಿ. ಮನೆಗೆ ಬಂದಮೇಲೆ ಮತ್ತೆ ದೇವಸ್ಥಾನದಿಂದ ತಿರುಪತಿಯಿಂದ ಮನೆಗೆ ಬಂದಮೇಲೆ ಮತ್ತೆ ಯಾವಾಗ ನಾವು ಮತ್ತೆ ಪಾದಯಾತ್ರೆ ಹೋಗೋಣ ಅನಿಸುತ್ತೆ. ಹದಿನೈದು ದಿವಸ ಆದಮೇಲೆ ಆಹಾ ಎಷ್ಟು ಚೆನ್ನಾಗಿತ್ತು ಪಾದಯಾತ್ರೆ, ಮತ್ತೆ ಹೋಗೋಣ ಪಾದಯಾತ್ರೆ ಅನಿಸುತ್ತೆ. ಈ ಥರ ಇದು ಅನುಭವ. ನಾನು ಆವಾಗ ಮೊದಲನೇ ವರ್ಷ ಆದಮೇಲೆ ಇದು ಇನ್ನು ಲೈಫ್ ಟೈಮ್ ಹಾಕೋಣ ಅಂತ ಒಂಥರ. ಯಾರಾದರೂ ಇವಾಗ ಪಾದಯಾತ್ರೆ ಟೈಮ್ ಬಂದಿದ ತಕ್ಷಣ ಅದೇನೋ ಗೊತ್ತಿಲ್ಲ, ಪಾದಯಾತ್ರೆ ಹೋಗೋಣ. ಕೆಲವ್ರು ಅನ್ಕೊತಾರೆ, ಅಯ್ಯೋ ಯಾರೋ ಏನಪ್ಪ ಇವ್ರು ಏನಾದರೂ ಇದಾ ಅಷ್ಟು ಅಷ್ಟು ದೂರ ನಡೀತಾರೆ ಅದು ಇದು ಅಂತ. ಅದು ಒಂದು ಕಿತ ಪಾದಯಾತ್ರೆ ನಡೆದ್ರೆ ಅದರ ಅನುಭವನೇ ಗೊತ್ತಾಗುತ್ತೆ. ಒಂದು ಕಿತ ನಡೆದವರು ಇವಾಗ ಎಲ್ಲರೂ ನಮ್ಮ ಜೊತೆಲಿರೋರೆಲ್ಲ ಅಷ್ಟೇ, ಒಂದು ಕಿತ ಬಂದವರು ಮತ್ತೆ ಪದೇ ಪದೇ ಬರ್ತಾನೆ ಇರ್ತಾರೆ. ಏನೋ ಮನೇಲಿ ಹೆಚ್ಚು ಕಡಿಮೆ ಆದರೆ ಆ ವರ್ಷ ನಿಂತೋಗ್ತಾರೆ, ಮತ್ತು ಮುಂದಿನ ವರ್ಷ ಆದರೂ ಬಂದೇ ಬರ್ತಾರೆ ಪಾದಯಾತ್ರೆ. ಹಾಗೆ ಸ್ವಾಮಿ ಅನುಭವ ತುಂಬ ಚೆನ್ನಾಗಿರುತ್ತೆ ಪಾದಯಾತ್ರೆ. ನೈಟ್ ನಾವು ಎರಡು ಗಂಟೆಗೆ ಎದ್ದು ಬಂದಾಗ ರೋಡೆಲ್ಲ ಕಿತ್ತೋಗಿ ಚೂಜಿಗಳ ಥರ ಆಗೋಗಿತ್ತು. ಮನಸ್ಸಲ್ಲಿ ಒಂದೇ ಗೋವಿಂದನ ನಾಮ ಜಪ, ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಅಂದ್ಕೊಂಡು ಬರ್ತಾಯಿದ್ರೆ ಅದ್ರ ಒಂಥರ ಸಖತ್ ತುಂಬ ಚೆನ್ನಾಗಿರುತ್ತೆ ಸ್ವಾಮಿ. ಧನ್ಯವಾದಗಳು. ಮೂರನೇ ದಿವಸ ಆದ ಪಾದಯಾತ್ರೆ ನಡೀತಾ ಇದ್ದೀವಿ. ಮತ್ತು ಇವತ್ತಿಂದ ಏನೇನು ಅನುಭವ ಇರುತ್ತೆ, ಏನು ಹೆಂಗೆ, ಏನೇನು ನಮ್ಮ ಎಕ್ಸ್ಪೀರಿಯೆನ್ಸು ಅಂತ ಹಾಕ್ತೀನಿ ಈ ವಿಡಿಯೋಗಳೆಲ್ಲ. ನಾನಿವಾಗ ಮೂರನೇ ದಿವಸದ್ದು, ಮೊದಲನೇ ದಿವಸದ್ದು, ಎರಡನೇ ದಿವಸದ್ದು, ಮೂರನೇ ದಿವಸದ್ದು, ನಾಲ್ಕನೇ ದಿವಸದ್ದು, ಐದನೇ ದಿವಸದ್ದು ಎಲ್ಲ ಇವಾಗ ಮಾಡೋಕ್ಕಾಗಲ್ಲ. ನೋಡು, ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಏನಂದರೆ ಇವಾಗ ನಾವು ನಡೆಯೋದೇ ಲೇಟು. ಆ್ಯಕ್ಚುಲಿ ನಾನು ಯಾವಾಗ ಮೊದಲನೇ ದಿವಸದಿಂದ ನಾನೇ ಲೇಟು. ಯಾಕಂದರೆ ನಾನು ನಡೆಯೋದೇ ತುಂಬ ಲೇಟು. ಯಾಕಂದರೆ ಬಾಡಿ ಸ್ವಲ್ಪ ಹಂಗೆ ವೆಯ್ಟ್ ಇರೋದ್ರಿಂದ ನಡೆಯೋದು ಲೇಟು. ಅಂದರೆ ನಡೆಯೋದು ಮಾತ್ರ ಕನ್ಫರ್ಮ್. ದೇವ್ರ ಹತ್ರ ಹೋಗಿ ದರ್ಶನ ಆಗೋ ಗಂಟ ನಡೀತಾನೇ ಇರ್ತೀನಿ ನಾನು. ಹಾಗೆ ಮ ದರ್ಶನ ಆದಮೇಲೆ ಮನೆಗೆ ಹೋದ್ಮೇಲೆ first day padayatra, second day padayatra, third day padayatra ಅಂತ ಎವ್ರಿ ಡೇದು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸ್ವಾಮಿ ಮನವಿ ಮಾಡ್ಕೊತೀನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮಂತಹವ್ರನ್ನೂ ಸ್ವಲ್ಪ ಆಶೀರ್ವಾದ ಮಾಡಿ ಮುಂದೆ ನಡೆಸ್ಬೇಕಂತ ಎಲ್ಲರ ಎಲ್ಲರ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಸ್ವಾಮಿ. ಓಂ ನಮೋ ವೆಂಕಟೇಶಾಯ. GovindaGovinda. ಬೆಳಗಿನ ಜಾವ ಎಂಟು ಗಂಟೆಗೆ ಮಂಜು ನೋಡಿ, ಮಂಜು ಫುಲ್ಲು ನೋಡಿ, ವ್ಯೂ ಲೊಕೇಶನ್ ಇದು ಸೂರ್ಯ ಹುಟ್ತಾ ಇರೋದು ತುಂಬ ಅದ್ಭುತವಾಗಿದೆ. ಒಳ್ಳೆ ವ್ಯೂ, ಫುಲ್ಲು ಮಂಜು, ಸೂರ್ಯನ ಹುಟ್ತಾ ಇರೋದು ನೋಡಿ. ಏನು ಬೆಳಗ್ಗೆ ಬೆಳಗಿನ ಜಾವ ಎರಡೂವರೆಗೆ ಎದ್ದು ಇನ್ನೇನು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಪೊಂಗನೂರಿಗೆ ಹೋಗ್ಬೇಕು ಇವತ್ತು, ಆಲ್ಟಿಂಗ್ ವಿಶ್ರಾಂತಿ ಪಡೆಯೋದಕ್ಕೆ.
ಶ್ರೀನಿವಾಸಪುರ ಕ್ರಾಸಿಂದ ಹೋಗುವ ದಾರಿಯಲ್ಲಿ ಇದು ಆಂಧ್ರ ಬಾರ್ಡ್ರ್, ಇದು ಪುಂಗನೂರು ರೋಡ್. ಕರ್ನಾಟಕ ಸರ್ಕಾರ, ಗೌರ್ಮೆಂಟ್ ಆಫ್ ಕರ್ನಾಟಕ. ವಂದನೆಗಳು ಮತ್ತು ಪ್ರಯಾಣ ಸುಖವಾಗಿರಲಿ. ಗೋವಿಂದ. ನೋಡಿ, ಓಹೋ ಹೆಂಗಿದೆ ಕಲ್ಲುಗಳ ಥರ. ಈ ಕಡೆಯಿಂದ ನೋಡಿದ್ರೆ ಶ್ರೀನಿವಾಸಪುರ ಇಪ್ಪತ್ತು, ಕೋಲಾರ ನಲವತ್ತಾರು, ಚಿಂತಾಮಣಿ ಮೂವತ್ತೆಂಟು, ಬೆಂಗಳೂರು ನೂರ ಹದಿನೈದು, ಅಂದರೆ ನೂರ ಹದಿನೈದು ಕಿಲೋಮೀಟ್ರು ಬೆಂಗಳೂರು. ನಾವು ವೈಟ್ ಫೀಲ್ಡ್ ಇದು ಗಡಚಿರಪಳ್ಳಿಯಿಂದ ನಮ್ಮ ಕಾವ್ಯನಗರದಿಂದ ಬಂದಿರೋದ್ರಿಂದ ಬೆಂಗಳೂರು ಅಂದರೆ ಕೌಂಟಿಂಗು ಮೈಸೂರು ಬ್ಯಾಂಕ್ ಹತ್ರ ಆಗ್ತದೆ. ಮೆಜೆಸ್ಟಿಕ್ಕಿಂದ ಈ ಕಡೆ ಕಿಲೋಮೀಟ್ರ್ ಕೌಂಟಿಂಗ್ ಮೈಸೂರು ಬ್ಯಾಂಕ್ ಹತ್ರ ಇರಬೇಕು. ಅದು ಮೊದಲನೇ ಸಿಗ್ನಲ್ ಅದು ಬೆಂಗಳೂರಲ್ಲಿ. ಅಂದರೆ ನಮ್ಮ ಕಾವ್ಯನಗರದಿಂದ ಅಲ್ಲಿಗೆ ಒಂದು ಹತ್ತು ಕಿಲೋಮೀಟ್ರು, ಅಂದರೆ ನೂರ ಐದು ಕಿಲೋಮೀಟ್ರ್ ಬಂದಿದ್ದೀವಿ. ಮೊದಲನೇ ದಿವಸ ಇವತ್ತು, ನಿನ್ನೆ, ಇವತ್ತು ಮಧ್ಯಾಹ್ನ ಮಧ್ಯಾಹ್ನ ಆಗಿಲ್ಲ ಇನ್ನು, ಹನ್ನೊಂದುವರೆ ಟೈಮ್ ಈಗ. ಗೋವಿಂದ ಗೋವಿಂದ ಸ್ವಾಮಿ. ಆಂಧ್ರ ಬಾರ್ಡ್ರು ಕ್ರಾಸ್ ಆಗೋದ್ರಿ, ಹನ್ನೊಂದುವರೆ ಆಗೋಯ್ತು. ನಮ್ಮ ಈ ಪಾದಯಾತ್ರೆಯ ವಿಡಿಯೋಗಳನ್ನು ಸ್ವಲ್ಪ ಕುತ್ಕೊಂತ ಈ ವಿಡಿಯೋಗಳನ್ನು ಸುಮಾರು ಜನಗಳಿಗೆ ತಲುಪಲಿ. ನಮ್ಮ ಹಿಂದುತ್ವದ ನಮ್ಮ ದೇವರು ಶ್ರೀ ತಿರುಮಲ ತಿರುಮಲೇಶ ಸಾರಿ ಶ್ರೀ ತಿರುಮಲ ತಿರುಪತಿ ಸ್ವಾಮಿಯ ಬಗ್ಗೆ ಪಾದಯಾತ್ರೆ ಮುಖಾಂತರ ಹೋಗಿ ಬೆಂಗಳೂರಿನಿಂದನೂ ದರ್ಶನ ಮಾಡ್ಕೊತಾರಂಥ ಜನಗಳಿಗೆ ಈ ವಿಡಿಯೋ ತಲುಪಲಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ತಲುಪಿಸಿದ್ರೆ ಹಂಗೆ ನಮ್ಮ ವಿಡಿಯೋಗಳಿಗೂ ಶಕ್ತಿ ಬಂದಂಗೆ ಆಗುತ್ತೆ, ಎಲ್ಲರೂ ನೋಡ್ದಂಗೆ ಆಗುತ್ತೆ. ನಮಗೂ ಸ್ವಲ್ಪ ನಮ್ಮನ್ನು ಬೆಳೆಸ್ ಬೆಳೆಸಿದ್ದೀರಾ ವಿಡಿಯೋಗಳು ಮಾಡೋದಕ್ಕೆ ಅಂತ ನಾವು ನೆನೆಸ್ಕೊತೀವಿ. ದಯವಿಟ್ಟು ರಜೆಗಳು ರೀಚ್ ಆಗೋ ಗಂಟ ನಿಮ್ಮ ಸಹ ನಿಮ್ಮ ಸಪೋರ್ಟ್ ಮಾಡಿ. ಓಕೆ, ಜೈ ವೀರಾಂಜನೇಯ.
ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ. ಅಲ್ಲೊಂದಿದೆ. ಜೈ ಬಜರಂಗ ಬಲಿ. ಪಾಪ ಕೈಯೇನೋ ಏಟಾಕ್ಬಿಟ್ಟಿದೆ, ಕಟ್ಟಾಕ್ಬಿಟ್ಟಿದೆ. ಎಲ್ಲೋ ರೋಡ್ ಕ್ರಾಸ್ ಮಾಡಿದಾಗೇನೋ ಆಗಿರ್ಬೋದೇನೋ. ಮೋರಿಗಳೆಲ್ಲ ಇದೆ ಇಲ್ಲಿ ಆ ಮರದಲ್ಲಿ. ಇನ್ನೇನು ಸ್ನೇಹಿತರೆ, ರಾಮ ಸಮುದ್ರ ಇನ್ನೊಂದು ಎರಡು ಕಿಲೋಮೀಟ್ರ್ ಇರ್ಬೋದು. ಹೋಗ್ತಾಯಿದ್ದೀನಿ. ಎಲ್ಲರೂ ಹೊರಟೋಗ್ಬಿಟ್ಟಿದ್ದಾರೆ. ಅವ್ರ ಸೇವಾ ಸ್ವಾಮಿಗಳು ಪಾಪ ವೆಂಕಟಮ್ಮನವರು ಇವಾಗ ತಾನೇ ಎಳ್ನೀರು ತಂದು ಕೊಟ್ಟರು. ನಾನು ಲಾಸ್ಟಲ್ಲಿದ್ದೀನಂತ ಕುಡಿದ್ಬಿಟ್ಟು ಅವ್ರು ಹೋದರು. ಹಿಂಗೆ ಕಾರ್ ಎತ್ಕೊಂಡು ರಿಟರ್ನು ನಾನು ಹೋಗ್ತಾ ಇದ್ದೀನಿ. అంటే గజలము తెచ్చి నీకు అభిషేకము చే అంటే గంగలో నా కప్ప చేపలు ఎంగిలంటివి నాయన. రామసముద్రము. దానికి చెప్పేదానికి పిలుస్తా, కెమెరా ఆన్ చేసినాను నేను, దానికి లైట్ వస్తుంది. ಏನು ರೋಡ್ ಹಿಂಗಿದ್ರೆ ಹೆಂಗೆ ನಡೆಯೋದು ಹೇಳಿ? ಹೋದ ವರ್ಷ ಇಲ್ಲ, ಅದಕ್ಕೆ ಮುಂಚೆ ವರ್ಷ ಇಲ್ಲಿ ಈ ದರ್ಗಾ ಹತ್ರ ಊಟದ ಪಾಯಿಂಟು. ಈ ವರ್ಷ ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಮುಂದೆ ಇಕ್ಕಿದ್ರಂತೆ. ನಾನು ಹೋಗೋಕ್ಕಾಗಿಲ್ಲಲ್ಲ, ಅವರೇ ಇದಕ್ಕೆ ಮುಂಚೆ ತಂದು ಕೊಟ್ಟರು. ಗಾಡೀಲಿ ಎತ್ಕೊಂಡ್ಬಿಟ್ಟು ಊಟ ಕೊಟ್ಬಿಟ್ಟು ಊಟ ಹಾಕ್ಬಿಟ್ಟು ನಾನು ತಿನ್ನೋ ಗಂಟ ಇದ್ಬಿಟ್ಟು ಹೋದರು ಪಾಪ ಅವರು ಸೇವಾ ಸ್ವಾಮಿಗಳು. ಅವ್ರ ದೇವರು ಚೆನ್ನಾಗಿರ್ಬೇಕು, ಇಕ್ಕಿರ್ಬೇಕು ಇಕ್ಬೇಕು ಅವ್ರನ್ನ. ತುಂಬ ಒಳ್ಳೆಯವರು ಸೇವಾ ಸ್ವಾಮಿಗಳು.
ಇಲ್ಲಿಂದ ಪುಂಗನೂರು ಇನ್ನೂ ಹದಿಮೂರು ಕಿಲೋಮೀಟ್ರ್, ಹನ್ನೆರಡು ಕಿಲೋಮೀಟ್ರ್ ಇದೆ. ಗೂಗಲ್ ಮ್ಯಾಪಲ್ಲಿ ಹಾಕಿ ನೋಡಿದ್ರೆ ವಾಕಬಲ್ಗೆ ಇಲ್ಲಿಂದ ಏಳು ಮುಕ್ಕಾಲು ನೋಡಿಸ್ತಾ ಇದೆ. ನಾನು ಲೇಟಾಗಿ ಇನ್ನೊಂದು ಎರಡು ಅವರು ಲೇಟಾಗಿ ಹೋದರೆ ಏಳು ಎಂಟು ಮುಕ್ಕಾಲು ಒಂಬತ್ತು ಮುಕ್ಕಾಲು ಆಗುತ್ತೆ. ಆಮೇಲೆ ಹೋಗಿ ವಿಶ್ರಾಂತಿ ಒಂಬತ್ತು ಮುಕ್ಕಾಲಿಗೆ ಹೋದ್ರೆ ಎರಡು ಅವರ್ ಲೇಟಾಗಿ ಹೋದ್ರೂ ಒಂದು ಹತ್ತು ಹತ್ತುವರೆ ಆಗ್ಬೋದು, ಒಂದು ಅವರ್ ಲೇಟಾಗಿ ಹೋದ್ರೇನು. ಗೋವಿಂದ. ಗಾಡಿಗಳು ಅವ್ರು ಬೇರೆ ಪುಸ್ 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 ಅಂತ ಸೈಡಲ್ಲೇ ಬರ್ತಾರೆ. ರೋಡ್ ಹಿಂಗಿದ್ರೆ ಲಜ್ಜೆ ಹಾಕಿ ತುಳಿಯೋಕ್ಕೆ ಬಾಧೆ. ಗಾಡಿಗಳು ಮೇಲೆ ಬಂದ್ಬಿಡ್ತಾರೆ. ಹುಷಾರಾಗಿ ಪಾದಯಾತ್ರೆ ಮಾಡಬೇಕು. ನಾಳೆ ಮೂವತ್ತೈದು ಕಿಲೋಮೀಟ್ರಿಗೇನೋ ಹಾಲ್ಟ್ ಪಾಯಿಂಟ್ ಮಾಡಿದಾರಂತೆ. ಇವತ್ತು ತುಂಬ ಜಾಸ್ತಿ, ನಲವತ್ತೈದು ಮೇಲೆ ಇದೆ ಇವತ್ತು. ಅಲ್ಲಿಂದ ಶ್ರೀ ಶ್ರೀನಿವಾಸಪುರ ಕ್ರಾಸಿಂದ ಪುಂಗನೂರು. ಅಬ್ಬಬ್ಬಬ್ಬ, ಕಾಲಿಕಕ್ಕೆ ಆಗಲ್ಲ ನೋಡಿ. ಗೋವಿಂದ. ಇಲ್ಲೇನೋ ದೇವಸ್ಥಾನ ಇದ್ದಂಗಿದೆ, ಕಲ್ಲುಗಳಿಗ್ಬಿಟ್ಟು ಅವಾಗ ಕಟ್ಟಿರೋದೇನೋ. ತೆಲುಗು ದೇವಸ್ಥಾನ ಥರ ಅವಾಗ ಕಟ್ಟಿರ್ತಾರೆ. ಆ ಕಲ್ಲುಗಳಂಗೆ ದೊಡ್ಡದಾಗಿ ಹೋಗಿರುತ್ತೆ ನೋಡಿ. ಒಳ್ಳೆ ದೇವಸ್ಥಾನ ಬಂತು. ರಾಮಸಮುದ್ರಂ ಬಿಟ್ಟು ಒಂದು ಐದು ಕಿಲೋಮೀಟ್ರ್ ಆದಮೇಲೆ. ಟೈಮ್ ಇಲ್ಲ, ಐದೂವರೆ ಆಗೋಗಿದೆ. ಇಲ್ಲಿಂದ ಇನ್ನೂ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಇದೆ ಈ ಲೊಕೇಶನಿಂದ.
ತುಂಬ ಚೆನ್ನಾಗಿದೆ ಆಂಜನೇಯನ ಸ್ಟ್ಯಾಚು. ಇವತ್ತು ಬೆಳಿಗ್ಗೆ ಸ್ನಾನ ಮಾಡಿಲ್ಲ, ಸಖತ್ ಪೇಯ್ನ್ಸ್ ಆಗೋಗಿದೆ, ತುಂಬ ಬಾಡಿ ಪೈನ್ ಆಗೋಗಿದೆ. ಸ್ನಾನ ಮಾಡಿದಿರ, ಸ್ನಾನ ಮಾಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಬಾಡಿ. ಹೋಗಿದ ತಕ್ಷಣ ಫಸ್ಟು ಅಂದರೆ ಎಲ್ಲಾದರೂ ಬೋರಲ್ಲಿ ಬೋರ್ಗಳಲ್ಲಿ ನೀರು ಸಿಕ್ಕಿದ್ರೆ ಒಂದು ಟೀ ಶರ್ಟು, ಒಂದು ಒಂದು ಶಾರ್ಟ್ ನಿಕ್ಕರ್ ಒಂದು ತೊಗೊಂಡಿದ್ದೀನಿ ರಾಮ ಸಮುದ್ರಮಲ್ಲಿ. ಹೋಗ್ಬಿಟ್ಟು ಅಲ್ಲೇ ಸ್ನಾನ ಮಾಡಿಬಿಟ್ಟು ನಾಮ ಹಾಕ್ಕೊಂಡು ಫಸ್ಟು ಪೂಜೆ ಮಾಡಿ ಜಪ ಮಾಡಿ ಜಪ ಮಾಡಿ ಚಲೋ ಗೋವಿಂದ ಅಂದ್ಕೊಂಡು ಒಂಬತ್ತು ಹತ್ತು ಗಂಟೆಗೆ ರೀಚ್ ಆಗಿಬಿಡ್ಬೇಕು ಹಾಲ್ಟ್ ಪಾಯಿಂಟ್. ಇವತ್ತು ನೈಟು ಡೈಲಿ ನಂದೇ ಲೇಟು, ಎಲ್ಲರೂ ಬೈಕೊಂಡಿರ್ತಾರೆ ಪಾಪ. ಬರೀ ಕೊತ್ತಂಬರಿ ತೋಟಗಳಿಲ್ಲಿ ಈ ಕಡೆ ಎಲ್ಲ ಕೊತ್ತಂಬರಿ ತೋಟಗಳೇ, ಎಲ್ಲ ಕೊತ್ತಂಬರಿ ತೋಟ ನೋಡಿ, ಎಷ್ಟು ದೊಡ್ಡ ಕೊತ್ತಂಬರಿ ತೋಟ. ಗೋವಿಂದ ಏನು ಶ್ರೀರಾಮಚಂದ್ರ ಮಹಾನುಭಾವ. ಇನ್ನೂ ಹನ್ನೊಂದು ಕಿಲೋಮೀಟ್ರ್ ಇದೆ. ಓ, ಅವರೆಲ್ಲ ಎಂಟು ಕಿಲೋಮೀಟ್ರ್ ನನಗನ ಮುಂಚೆ ಇದ್ದಾರಂತೆ ಮುಂದೆ. ಅವ್ರಿಗೆ ಮೂರು ಕಿಲೋಮೀಟ್ರ್ ಇದೆಯಂತೆ. ಫೋನ್ ಮಾಡಿದ್ರೆ ಮೂರು ಕಿಲೋಮೀಟ್ರಲ್ಲಿ ಇದೀವಿ ಅಂತ ಹೇಳಿದ್ರು. ಪುಂಗನೂರಿಗೆ ಆಲ್ಟ್ ಆಗೋದಕ್ಕೆ, ವಿಶ್ರಾಂತಿ ತಗೊಳ್ಳೋದಕ್ಕೆ. ಸ್ವಾಮಿ, ಮೂರನೇ ದಿವಸ ತುಂಬ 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 ಅಂದರೆ ತುಂಬ ಲೇಟಾಗೋಗಿದೆ. ಯಾರೂ ಇಲ್ಲ, ಕತ್ಲು ಬೇರೆ ಆಗೋಯ್ತು.
ಏನೋ ಗಾಡಿಗಳೇನೋ ಒಂದು ಎರಡು ಬರ್ತಾಯಿದೆ, ಒಂದು ಐದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷಕ್ಕೆ. ಇನ್ನೂ ಹತ್ತು ಕಿಲೋಮೀಟ್ರ್ ಇದೆ. ಅವರೆಲ್ಲ ಆಲ್ರೆಡಿ ಹತ್ರ ಹತ್ರಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾನು ತುಂಬ ಲೇಟಾಗಿ ಹೋಗಿದ್ದೀನಿ. ಇನ್ನು ಏನು ಮಾಡೋದು ಎಲ್ಲ ಆ ಗೋವಿಂದನು ಸ್ವಲ್ಪ ನಮ್ಮ ಕ ನನ್ನ ಮೇಲೆ ಬೆನ್ನಿಂದೆ ಇದ್ದು, ನನ್ನ ಬೆನ್ನಿಂದೆ ಇದ್ದು ನನ್ನನ್ನು ಬೇಗ ಬೇಗ ಸಾಗಿಸ್ಕೊಂಡು ಹಾಲ್ಟ್ ಲೊಕೇಶನ್ಗೆ ಹೋಗ್ಬೇಕಂತ ಪರಮಾತ್ಮನ ಪರಮಾತ್ಮನ ಬೇಡ್ಕೊಂಡು ಗೋವಿಂದ ಗೋಪಾಲ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಗೋವಿಂದ. ಸ್ವಲ್ಪ ಇವಾಗ ರೋಡ್ ಸ್ವಲ್ಪ ಸ್ವಲ್ಪ ಲೈಟಾಗಿ ತಾರು ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಫಾಸ್ಟಾಗಿ ನಡೀತಾ ಇದ್ದೀನಿ. ಓ ಬೆಳಗಿನ ಜಾವ ಅಲ್ಲಿ ಶ್ರೀನಿವಾಸಪುರ ಕ್ರಾಸ್ ಹತ್ರ ಬಿಟ್ಟಾಗಿ ರೋಡ್ ತುಂಬ ಜ ತುಂಬ ಜಾಸ್ತಿ ಇದಾಗೋಗಿತ್ತು. ನಾನು ಯಾವಾಗೂ ನಡೆಯೋದೇ ಇಲ್ಲ, ಮನೆಯಿಂದ ಒಂದು ನೂರು ಮೀಟ್ರ್ ನಡೆಯಲ್ಲ ವರ್ಷ ಪೂರ್ತಿ. ಪಾದಯಾತ್ರೆ ಬಂದ ಪಾದ ಪಾದಯಾತ್ರೆ ಬಂದರೆ ಮಾತ್ರ ನಡೆಯೋದು. ಫುಲ್ಲು ಸ್ಮೂತಾಗಿರುತ್ತೆ ಕಾಲ್ದು ಸ್ಕಿನ್ನು, ಪಾದ. ಗೋವಿಂದ ಸ್ವಾಮಿ, ಫುಲ್ ಕತ್ಲಾಗೋಯ್ತು. ಗೋವಿಂದ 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 ಗೋಪಾಲ ಗೋವಿಂದ ಗೋಪಾಲ ಗೋವಿಂದ. ಓಡು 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 ಗೋವಿಂದ, ಓಡು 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 ಗೋವಿಂದ, ಓಡು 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 ಗೋವಿಂದ, ಓಡು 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 ಗೋವಿಂದ ಗೋವಿಂದ. ಸ್ನೇಹಿತರೆ, ಗೋವಿಂದ. ಇನ್ನೇನು ನಾಲ್ಕು ನಾಲ್ಕು ಕಿಲೋಮೀಟ್ರು ಹಂಡ್ರೆಡ್ ಮೀಟ್ರ್ ಇದೆ ಪುಂಗನೂರು. ಬಾಧೆ ಬಿದ್ದು ಗೋವಿಂದನ ಆಶೀರ್ವಾದದಿಂದ ಬಂದ್ಬಿಟ್ಟೆ. ಇನ್ನೇನು ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ರೀಚ್ ಆಗಿಬಿಡ್ತೀನಿ. GovindaGovinda. ಫುಲ್ಲು ಕತ್ಲು ರೋಡು. GovindaGovinda. ಓಡಿ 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 ಬಂದಿದ್ದು GovindaGovinda ಅಂತ. ಗೋವಿಂದ ಫೈನಲಿ ಸ್ವಾಮಿ ಗೋವಿಂದ, ಫೈನಲಾಗಿ ಪುಂಗನೂರು ಸೇರ್ಕೊಬಿಟ್ಟೆ. ಇನ್ನೊಂದೂರು ಕಿಲೋಮೀಟ್ರ್ ಹೋಗ್ಬೇಕು ಆಲ್ಟ್ ಪಾಯಿಂಟ್ಗೆ. ಸ್ವಾಮಿ ಮಾಡಪ್ಪ, ಸ್ವಾಮಿ ತಂದೆ ಗೋವಿಂದ.
ಒಂಬತ್ತು ಗಂಟೆ ಆಗಿದೆ ಪುಂಗನೂರು ರೀಚ್ ಆಗೋ ಅಷ್ಟರಲ್ಲಿ. ಹಂಗೆ ಫೈನಲಾಗಿ ಸೇರಿಕೊಂಡೆ. ಇಚ್ಗಾರ್ಡ್ ಒಂದು ತಗೋಬೇಕಾಗಿತ್ತು, ಕ್ರೀಮು. ಮೆಡಿಕಲ್ ಸ್ಟೋರ್ಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ ಇಲ್ಲಿ. ಏನು ಮಾಡೋದು ಗೋವಿಂದ. ರೋಡು ಪುಂಗನೂರಲ್ಲಿ ತುಂಬ ಪುರಾತನದು, ತುಂಬ ಹಿಸ್ಟ್ರಿ ಇರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಇದು. ತುಂಬ ಸತ್ಯ ಇದೆ ಅಂತ ಇಲ್ಲಿ. ವೈಕುಂಠ ಏಕಾದಶಿ ತುಂಬ ಅದ್ಭುತವಾಗಿ ಮಾಡ್ತಾರೆ ಇಲ್ಲಿ. ಕೋನೇಟಿ ವೆಂಕಟೇಶ್ವರ ದೇವಸ್ಥಾನ ಇದು ಪುಂಗನೂರಲ್ಲಿ. ಸ್ವಾಮಿ ಇದು ಕೊನೇರು ಪುಷ್ಕರ್ಣಿ ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ. ನಾನು ಬರೋದು ಲೇಟ್ ಆಗಿ ಆಗಿರೋದ್ರಿಂದ, ಇಲ್ಲಾಂದರೆ ದರ್ಶನ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಪ್ರತಿ ವರ್ಷವೂ ಕೆಲವು ವರ್ಷಗಳು ಇಲ್ಲೂ ದೇವಸ್ಥಾನ ಒಳಗಡೆನೂ ಮಲ್ಕೊಂಡಿದ್ದೀವಿ ಕೆಲವು ವರ್ಷಗಳು ನೈಟು ಸ್ಟೇ. ಪ್ರತಿ ವರ್ಷವೂ ದರ್ಶನ ಮಾಡ್ಕೊತಾ ಇದ್ರಿ. ಒಂದೊಂದು ಟೈಮು ಮಿಸ್ ಆಗ್ಬಿಡುತ್ತೆ ಲೇಟ್ ಆದಾಗ. ಗೋವಿಂದ. ಇಲ್ಲಿ ಪುಂಗನೂರಿಂದನೂ ಸುಮಾರು ಸಾವಿರಾರು ಗಟ್ಟಲೆ ಜನಗಳು ವೈಕುಂಠ ಏಕಾದಶಿಗೆ, ವೈಕುಂಠ ಏಕಾದಶಿ ದರ್ಶನಕ್ಕೆ ತಿರುಪತಿ ತಿರುಮಲಲ್ಲಿ ಮೊದಲೇ ಮಾಲೆ ಹಾಕೊಂಡು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬಿಟ್ಟು ಬರ್ತಾರೆ ತಿರುಪತಿಗೆ ಪಾದಯಾತ್ರೆ. ಹಾಂ ಐಬೆ ವಿಷ್ಣುಮೂರ್ತಿ ದೇವಸ್ಥಾನ ಪುಂಗನೂರು.
ಪುಂಗನೂರಲ್ಲಿ ನಾಗದೇವತೆಗಳು. ಅಲ್ಲಿ ಆ ಕಡೆ ಶ್ರೀನಿವಾಸ, ಕೋನೇಟಿ ಶ್ರೀನಿವಾಸ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ, ಪಕ್ಕದಲ್ಲಿ ಶಿವನ ದೇವಸ್ಥಾನ, ಇಲ್ಲಿ ನಾಗದೇವತೆಗಳ ದೇವಸ್ಥಾನ. ತುಂಬ ಪವರ್ಫುಲ್ ಅಂತ ಇಲ್ಲಿ ದೇವರು. ಹಿಂದ್ಗಡೆ ಎಲ್ಲ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಓಂ ನಮೋ ವೆಂಕಟೇಶ, GovindaGovinda. ಇಲ್ಲಿಂದ ಇನ್ನೂ ಒಂದು ಕಿಲೋಮೀಟ್ರ್ ಇದೆ, ಹೋಗ್ತಾನೆ ಇರಬೇಕು. ಸಖತ್ ಬಾಧೆ ಆಗೋಯ್ತು ಇವತ್ತು. ಓಡಿ ಓಡಿ ಕತ್ಲಲ್ಲಿ ಒಬ್ಬನೇ.